ಇಲ್ಲ, ಖಂಡಿತ. ಐವತ್ತು ವರ್ಷ ಆ, ಅಪ್ಪು ಮಾ ನಮ್ಮ ಚಿಕ್ಕ ಮಾಮನಿಗೆ ಐವತ್ತು ವರ್ಷ ತುಂಬಿದೆ. ಆ, ಅಪ್ಪು ರೀ ರಿಲೀಸ್ ಆಗಿದೆ. ಸೊ ಎಲ್ಲ ಒಟ್ಟಿಗೆ ಬಂದಿರೋದ್ರಿಂದ ಭಾಳ ಖುಷಿ ಆಗುತ್ತೆ. ಸಿನಿಮಾ ಥಿಯೇಟ್ರ್ ನೋಡಿದಾಗ್ಲೂ ಎರಡು ಸಾವಿರದ ಎರಡು ಎರಡನೇ ಇಸ್ವಿ ಕರ್ಕೊಂಡು ಹೋಗುತ್ತೆ ವಾಪಸ್ಸು. ತಾತ, ಅಜ್ಜಿ ಹಾಗೂ ಪೂರಿ ಸರ್ ಎಲ್ಲರೂ ಜ್ಞಾಪಕ ಬರ್ತಾರೆ. ಆ ಶೂಟಿಂಗ್ ಸನ್ನಿವೇಶಗಳು ಜ್ಞಾಪಕ ಬರುತ್ತೆ. ಮಾಮನ್ ಡಾನ್ಸು, ಫೈಟ್ಸು ನೀವೆಲ್ಲರೂ ನೋಡಿದಿರ. ಮತ್ತೆ ನೋಡಿದಾಗ ಅದು ಫ್ರೆಶ್ ಆಗಿ ಕಾಣಿಸುತ್ತೆ, ಅಷ್ಟೇ ಫ್ರೆಶ್ ಆಗಿ ಕಾಣಿಸುತ್ತೆ. ಆ, ಮಾಮನಿಗೆ ಐವತ್ತು ವರ್ಷ ಆಗಿದೆ. ಬೇರೆ ಏನೇನೋ ಪ್ಲ್ಯಾನ್ಗಳಿತ್ತು ಅವ್ರಿಗೆ ಐವತ್ತು ವರ್ಷಕ್ಕೆ. ಆ, ಏನಂತೀವಿ, ನಮ್ಮ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಒಂದು ದೊಡ್ಡ ಮಟ್ಟ ಕಾರ್ಯಕ್ರಮ ಮಾಡಬೇಕು, ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಕರಿಬೇಕು. ಶಿವಣ್ಣ ಮಾಮ ಡಾನ್ಸ್ ಮಾಡ್ತಾರೆ, ನಾನು ಇರ್ಬೋದು, ಗುರು, ವಿನಯ್, ನಾವೆಲ್ಲರೂ ಒಂದು ಡಾನ್ಸ್ ಮೂಮೆಂಟ್, ಡಾನ್ಸ್ ಪ್ಲಾನ್ ಎಲ್ಲ ಮಾಡ್ತಾ ಇದ್ವಿ. ಸೊ ಎಲ್ಲ ಏನೇನೋ ಪ್ಲ್ಯಾನ್ಗಳಿತ್ತು. ಬಟ್ ಓಕೆ, ಬಟ್ ಐವತ್ತು ವರ್ಷ ಮಾಮನ್ಗಾಗಿದೆ. ಮಾಮನ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಯಾಪಿ ಬರ್ಡೇ ಮಾಮ ನಿಮಗೆ. ಎಲ್ಲಿದ್ರು ಖುಷಿಯಾಗಿರ್ತಾರೆ, ರಾಜರಾಗೆ ಇರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಒಂದು ಸೆಲೆಬ್ರೇಷನ್ನು, ಆ ಒಂದು ಮಿಡ್ ನೈಟ್ ಅವ್ರಿಗೆ ವಿಶ್ ಮಾಡೋದಿರ್ಬೋದು, ಎಲ್ಲ ತುಂಬ ಮಿಸ್ ಮಾಡ್ಕೊತಾ ಇದೀನಿ. ಏನು ಮಾಡೋಕ್ಕಲ್ಲ, ನುಂಗ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಇಲ್ಲ, ತುಂಬ ಅವರ ತುಂಬಾನೇ ತುಂಬಾನೇ ಫೈಟ್ಸ್ ಇರ್ಬೋದು, ಡಾನ್ಸ್ ಇರ್ಬೋದು, ಹಾಗೂ ಜಿಮ್ಮಲ್ಲಿ ವರ್ಕೌಟ್ ಇರ್ಬೋದು, ಆಮೇಲೆ ನನ್ನ ನನ್ನ ಕಲಾರಿಗೆ ಸೇರ್ಸೋದಿರ್ಬೋದು, ಎಷ್ಟೊಂದು ಇದಕ್ಕೆಲ್ಲ ಮಾಮ ಚಿಕ್ಕ ಚಿಕ್ಕ ಒಂದು ಆ, ಇದನ್ನ ಹೇಳ್ತಾ ಇದ್ರು ಅಷ್ಟೇ.
ಬರೋ ವರ್ಷ will celebrate three years. October ಏನು ಅಪ್ಪು ಸರ್ದ ಡೇಟ್ ನಮಗಿದೆ, ಯಾವ ಡೇಟ್ ಅದು? ಇಪ್ಪತ್ತೆಂಟ, ಇಪ್ಪತ್ತು ಟ್ವೆಂಟಿ ನೈನ್ತು.
Twenty nine twenty nine twenty nine
ಮೂರು ವರ್ಷ ಅಪ್ಪು ಸರ್ಗೋಸ್ಕರ ನಾನು ಪ್ರೋಗ್ರಾಮ್ ಮಾಡೇ ಮಾಡ್ತೀವಿ. ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, will do it.
ಅದೇ ಸರ್, ಖಂಡಿತ ಸರ್.
Yes.
ಲೋಗ ಸರ್.
ಸಾಲು ಸರ್ ಈಗ ತಾನೇ ಹೇಳಿದ್ರು. ಸೊ ಅದೇ ಈ ವರ್ಷ ಏನಂದ್ರೆ ಅಪ್ಪು ರೀ ರಿಲೀಸ್ ಪ್ಲಾನ್ ಇತ್ತಲ್ಲ, ಸೊ ಅದರಿಂದ ಚೂರು ಬಿಸಿ ಇದ್ರು. ಆಂಟಿ ಇರ್ಬೋದು, ಎಲ್ಲರೂ ಬಿಸಿ ಇದ್ರು. ಫಸ್ಟ್ ಕ್ಲಾಸಾಗೆ ಮೂವಿನೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿದವ್ರಿಗೆಲ್ಲ ತುಂಬ ಖುಷಿ ಆಗ್ತಾ ಇದೆ. ಸೊ ಪ್ರತಿ ವರ್ಷ ಆ, ಇದೇ ರೀತಿಲಿ ಮಾರ್ಚ್ ಸೆವೆಂಟೀನ್ತ್ ಮಾಮಂದು ಒಂದೊಂದು ಸಿನಿಮಾಗಳು ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಪ್ಲಾನಲ್ಲಿದೆ. ಲಾಸ್ಟ್ ಇಯರ್ ಜಾಕಿ ಆಗಿತ್ತು, ಈ ವರ್ಷ ಅಪ್ಪು ಆಗಿದೆ. ಸೊ ನೆಕ್ಸ್ಟ್ ಇಯರ್ ಯಾವುದು ಅಂತ ಪ್ಲಾನ್ ಮಾಡಿ ಮಾಡಿ
ಸೊ ವೈಯಕ್ತಿಕವಾಗಿ
ಅಪ್ಪು ರೀ ರಿಲೀಸ್ ಆಗಿದೆ, ನೋಡಿದ್ರಾ?
ಹಾಂ, ನೋಡಿ ನೋಡಿ ಬಂದಾಯ್ತು.
ಥಿಯೇಟರ್ಗೆ ಹೋದ್ರ?
ಎಸ್ ಎಸ್ ಥಿಯೇಟ್ರಿಗೆ ಹೋಗಾಯ್ತು, ಮಾಲ್ಗೆ ಹೋಗಿದ್ದೆ, ಥಿಯೇಟ್ರಿಗೆ ಹೋಗಿದ್ದೆ. ಆ ರೆಸ್ಪಾನ್ಸ್ ನೋಡೋಕ್ಕೇನೆ ಕಣ್ಗೆ ಅಪ್ಪ, ಆ ಒಂದು ಕಿರ್ಚಾಟ, ಕಾಯಿನ್ಸ್ ಎಸೆಯೋದು, ಪ್ಲೇ ಅದು ಥಿಯೇಟ್ರೆಲ್ಲ ಇದ್ವು ಅಲ್ಲ ಕಾನ್ಸರ್ಟ್ ಇದ್ವು ಅಂತ ಗೊತ್ತಾಗ್ಲಿಲ್ಲ. ಅಷ್ಟು ಸಖತ್ತಾಗಿ ಮಾಡಿದ್ರು ಅವ್ರ ಫ್ಯಾನ್ಸ್.
ಸೊ ವೈಯಕ್ತಿಕವಾಗಿ ನಿಮ್ ಜೊತೆ
ವಿಡಿಯೋ ಶೇರ್ ಮಾಡಿದ್ರಿ ನೀವು, ವಿಡಿಯೋ
ಎಸ್, ಎಲ್ಲ
ಕನೆಕ್ಷನ್ ಜಾಸ್ತಿ.
ಶೇರ್ ಮಾಡಿದ್ರಿ ಅಂದ್ರೆ ಅಪ್ಪು ಅವ್ರು ಇದ್ದಾಗ ಸೆಲೆಬ್ರೇಟ್ ಮಾಡಿರೋದು ಯಾಕೆ?
ಹಾ ಎಲ್ಲ ಶೇರ್ ಮಾಡಿದ್ವಿ. ಹೌದು, ಅದನ್ನೇ ಅದೇ ನಂದು ಮಿಡ್ ನೈಟ್ ಎಲ್ಲ ಸೆಲೆಬ್ರೇಷನ್ ಹಾಕಿದ್ದಲ್ಲ, ಅದಕ್ಕೆ ನಾನೇ ತೆಗ್ದಿದ್ದೆ ಆ ವಿಡಿಯೋ ಎಲ್ಲ, ನಾನೇ ತೆಗ್ದಿರೋದು ವಿಡಿಯೋ.
ಹಾ.
ರಾತ್ರಿ ಹೊತ್ತು ಮಾಮ ಎಲ್ಲ ನಡ್ಕೊಂಡು ಹೋಗೋದೆಲ್ಲ ನಾನೇ ಆಚೆ ನಿಂತ್ಕೊಂಡು ನಾನೇ ಮಾಡಿ, ಆ, ಬೇರೆ ಥರನೇ ಫೀಲ್ ಅದು. ಆ ಒಂದು ವಾತಾವರಣ, ಆ ಒಂದು ಜನರ ಕೂಗಾಟ, ಮತ್ತೆ ಲಾಠಿ ಚಾರ್ಜ್ ಇರ್ಬೋದು, ಎಲ್ಲ ಪ್ರೀತಿಯಿಂದ ನಡೆಯುತ್ತೆ. ಬಟ್ ಅದೆಲ್ಲ ಆ ಒಂದು ಸನ್ನಿವೇಶಗಳೆಲ್ಲ ಸಖತ್ತ ಇರುತ್ತೆ. ಅದೆಲ್ಲ ನೆನ್ಸ್ಕೊಂಡಾಗ, ಯಾಕಂದ್ರೆ ಅದನ್ನ ರೀಕ್ರಿಯೇಟ್ ಮಾಡೋಕ್ಕೆ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ರಿಲೀವ್ ಮಾಡ್ಬೋದಲ್ಲ ಅದನ್ನ. ಸೊ ಹಾಗಾಗಿ ಅದು ನೋಡ್ಕೊಂಡು ಮತ್ ಮತ್ ಖುಷಿ ಆಗುತ್ತೆ ಅಷ್ಟೇ.
ಕೊನೆಯದಾಗಿ, ಪ್ರತಿನಿತ್ಯ ನಿಮ್ಮ ಸ್ಟೇಟಸ್ಗಳಲ್ಲಿ ಪ್ರತಿನಿತ್ಯ ಅವರ ವಿಷಯಗಳನ್ನು ನೀವು ಶೇರ್ ಮಾಡ್ತಾ ಇರ್ತೀರ.
ಹೌದು ಹೌದು ಹೌದು
ಜೊತೆಗೆ ಆ ಈವೆಂಟ್ ಒಂದು ಇದೆಲ್ಲ ಅಪ್ಪು ಹಂಡ್ರೆಡ್ ಡೇಸ್, ಅದರಲ್ಲಿ ನೀವು ಕೂಡ ಭಾಗಿಯಾಗಿರ್ತೀರ.
ಹೌದು ನಾನು ಹೌದು
ಅದೊಂದು ಅದ್ಭುತವಾದ ಫೋಟೋ ನಿಮ್ಮ ಜೊತೆ ಈ ಕಡೆ ರಜನಿ ಸರ್ ಆಗ್ಲಿ, ಅಪ್ಪಾಜಿ ಆಗ್ಲಿ, ಎಲ್ಲರೂ ಒಟ್ಟಿಗೆ ಇದೆ ಒಂದೇ ವೇದಿಕೆ.
yes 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 ಅದೇ ನಾ ರಜನಿಕಾಂತ್ ಸರ್ ಜೊತೆ ನಾನು ಅವಾರ್ಡ್ ತಂದ ಚಿಕ್ಕ ಚಿಕ್ಕ ಹುಡುಗರು ನಾವೆಲ್ಲ. ನಂದಿದೆ, ಗುರುದಿದೆ, ವಿನಯ್ದು, ನಮ್ಮ ತಂಗಿದು, ನಿವಿದು, ಇವ್ರದೆಲ್ಲ ಇದೆ ಫೋಟೋಸು. ನೋಡಿದಾಗ ಖುಷಿ ಆಗುತ್ತೆ ಅಷ್ಟೇ. ಅದೇ ಬ್ಯಾಕ್ ಟು ಸ್ಕೂಲ್ ಡೇಸು, ಮತ್ತೆ ಆ ಟೈಮ್ ಹೆಂಗಿತ್ತು ಬೆಂಗಳೂರು, ಅದೆಲ್ಲ ಜ್ಞಾಪಕ ಬರುತ್ತೆ ಅಷ್ಟೇ. ಸೊ ಅದು ಖುಷಿ ಆಗುತ್ತೆ ಅಷ್ಟೇ. ಮತ್ತೊಮ್ಮೆ ಆ, ಮಾಮನ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಿಡ್ತೇನೆ. Thank you.